ಒಬ್ಬ ವ್ಯಕ್ತಿ ತಮ್ಮ ಇಡೀ ಜೀವನವನ್ನೇ ಒಂದು ಉದ್ದೇಶಕ್ಕಾಗಿ ಮುಡಿಪಾಗಿಡೋದು ಅಂದ್ರೆ ಅದು ಸುಲಭದ ಮಾತಲ್ಲ. ಪರಿಸರ, ರೈತರು ಮತ್ತೆ ನಮ್ಮೆಲ್ಲರ ಆಹಾರದ ಮೂಲವಾಗಿರೋ ಬೀಜಗಳು, ಇವುಗಳನ್ನ ಉಳಿಸೋಕಂತಾನೆ ಹೋರಾಡಿದ ಒಬ್ಬ ಮಹಾನ್ ವ್ಯಕ್ತಿಯ ಕಥೆ ಇದು. ಅವರೇ Vandana Shiva. ಕೇಳೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಮಾತು? ಭೂಮಿಯ ಹಕ್ಕು, ರೈತರ ಬೀಜ, ಪ್ರಕೃತಿಯ ಸಂಗೀತ, ಇವುಗಳನ್ನ ರಕ್ಷಿಸೋಕೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟ ಒಬ್ಬ ಮಹಿಳೆ. ಈ ಒಂದೇ ಒಂದು ವಾಕ್ಯ ಅವರ ಇಡೀ ವ್ಯಕ್ತಿತ್ವವನ್ನೇ ಹಿಡಿದಿಡುತ್ತೆ. ಹಾಗಾದರೆ ಪ್ರಕೃತಿಗಾಗಿ, ಬೀಜಗಳಿಗಾಗಿ, ರೈತರಿಗಾಗಿ ಅವರು ನಡೆಸಿದ ಆ ಹೋರಾಟದ ದಾರಿ ಹೇಗಿತ್ತು? ಬನ್ನಿ ತಿಳ್ಕೊಳ್ಳೋಣ. ಅವರ ಜೀವನದ ಪ್ರಯಾಣ ಶುರುವಾಗಿದ್ದೇ ಒಂದು ತುಂಬಾನೇ ಆಶ್ಚರ್ಯದ ರೀತಿಯಲ್ಲಿ. ಅಂದ್ರೆ ವಿಜ್ಞಾನದ ಉತ್ತುಂಗದಲ್ಲಿದ್ದ ಒಬ್ಬ ವ್ಯಕ್ತಿ ದಿಢೀರಂಟ ಪರಿಸ್ಥಿತಿ ಹೋರಾಟದ ದಾರಿಗೆ ಬಂದಿದ್ದು ಹೇಗೆ? ಅವರ ಕಥೆ ಶುರುವಾಗುವುದೇ ಇಲ್ಲಿಂದ. ಸರಿ, ಅವರ ಕಥೆ ಶುರುವಾಗೋದು ಹಿಮಾಲಯದ ಮಡಿಲಲ್ಲಿ. 1952ರಲ್ಲಿ ಉತ್ತರಾಖಂಡದ ಸುಂದರ ಪರಿಸರದಲ್ಲಿ ಜನಿಸಿದ Vandana Shiva ಅವರಿಗೆ ಚಿಕ್ಕ ವಯಸ್ಸಿನಿಂದಲೇ ಪ್ರಕೃತಿ ಜೊತೆ ಒಂದು ವಿಶೇಷವಾದ ನಂಟು ಬೆಳೆದಿತ್ತು. ಅವರು ಶಾಲೆಗೆ ಹೋಗಿ ಅಕ್ಷರ ಕಲಿಯೋಕ್ಕೂ ಮುಂಚೆನೇ ಅವರಿಗೆ ಮೊದಲ ಗುರು ಸಿಕ್ಕಿತ್ತು. ಅದು ಬೇರೆ ಯಾರೂ ಅಲ್ಲ, ಸ್ವತಃ ಪ್ರಕೃತಿ. ಹೌದು, ಕಾಡುಗಳು, ನದಿಗಳು, ಮಣ್ಣು ಇವುಗಳ ಜೊತೆಗಿನ ಒಡನಾಟವೇ ಅವರಿಗೆ ಜೀವನದ ಮೊದಲ ಪಾಠಗಳನ್ನ ಹೇಳ್ಕೊಟ್ಟಿತ್ತು. ಪ್ರಕೃತಿ ಜೊತೆ ಇಷ್ಟೊಂದು ನಂಟಿದ್ರೂ ಅವರು ಓದಿನಲ್ಲೂ ಹಿಂದೆ ಬೀಳ್ಲಿಲ್ಲ. ಶೈಕ್ಷಣಿಕವಾಗಿ ದೊಡ್ಡ ಮಟ್ಟಕ್ಕೆ ತಲುಪಿದ್ರು. ಅಷ್ಟೇ ಅಲ್ಲ, ಕ್ವಾಂಟಮ್ ಫಿಸಿಕ್ಸ್, ಅಬ್ಬಾ, ಎಂಥ ಕಷ್ಟದ ಸಬ್ಜೆಕ್ಟ್ ಅಲ್ವಾ, ಅದರಲ್ಲಿ PhD ಕೂಡ ಪಡೆದ್ರು. ಅವರ ಮುಂದೆ ಒಬ್ಬ ದೊಡ್ಡ ವಿಜ್ಞಾನಿಯಾಗಿ ಬೆಳೆಯೋಕೆ ಒಂದು ಅದ್ಭುತವಾದ ಭವಿಷ್ಯವೇ ಇತ್ತು. ಎಲ್ಲ ಸರಿಯಿತ್ತು, ವಿಜ್ಞಾನದ ದಾರೀಲಿ ಚೆನ್ನಾಗೇ ಸಾಕ್ತಿದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ಅವರ ಜೀವನದಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಬಂತು. ಅಷ್ಟಕ್ಕೂ ಅವರ ಜೀವನದ ದಿಕ್ಕನ್ನೇ ಬದಲಿಸಿದ ಆ ಘಟನೆ ಯಾವುದು? ಆ ದೊಡ್ಡ ತಿರುವು ಸಿಕ್ಕಿದ್ದು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಗಮನಿಸಿದಾಗ. ಕಣ್ಣು ಮುಂದೆಯೇ ಆಗ್ತಿದ್ದ ಅರಣ್ಯನಾಶ, ಹಾಳಾಗ್ತಿದ್ದ ನದಿಗಳು ಮತ್ತೆ ಕೃಷಿಗೆ ಆಗ್ತಿದ್ದ ಹಾನಿ, ಇದೆಲ್ಲ ನೋಡಿ ಅವ್ರಿಗೆ ತಡ್ಕೊಳ್ಳೋಕೆ ಆಗ್ಲಿಲ್ಲ. ಇದೇ ನೋವು, ಇದೇ ಕಾಳಜಿ ಅವರ ಜೀವನದ ದಾರಿಯನ್ನೇ ಬದಲಾಯಿಸ್ಬಿಡ್ತು. ಪರಿಸರ ನಾಶಕ್ಕೆ ಸುಮ್ಮನೆ ಮರುಗೋದಲ್ಲ, ಅದಕ್ಕೊಂದು ಉತ್ತರ ಕೊಡ್ಬೇಕು ಅಂತ ಅವರು ನಿರ್ಧರಿಸಿದ್ರು. ಆಗ್ಲೇ ಅವರು ತಮ್ಮ ಜೀವನದ ಬಹುದೊಡ್ಡ, ಅತ್ಯಂತ ಮಹತ್ವದ ಕೆಲಸವೊಂದನ್ನ ಶುರು ಮಾಡಿದ್ರು. ಅದೇ ನವಧಾನ್ಯ ಚಳುವಳಿ. ವರ್ಷ 1982. ಇದನ್ನ ಕೇವಲ ಒಂದು ವರ್ಷ ಅಂತ ಹೇಳೋಕಾಗಲ್ಲ. ಇದು ಭಾರತದ ಪರಿಸರ ಚಳುವಳಿಯ ಇತಿಹಾಸದಲ್ಲಿ ಒಂದು ತುಂಬಾನೇ ಪ್ರಮುಖವಾದ ಘಟ್ಟ. ಯಾಕಂದ್ರೆ ಇದೇ ವರ್ಷ Vandana Shiva ಅವರು ತಮ್ಮ ಜೀವನದ ಅತಿದೊಡ್ಡ ಆಂದೋಲನ ನವಧಾನ್ಯಕ್ಕೆ ಅಡಿಪಾಯ ಹಾಕಿದ್ದು.
ಹಾಗಾದ್ರೆ ಏನಿದು ನವಧಾನ್ಯ? ಇದು ಸುಮ್ನೆ ಒಂದು ಸಂಘ ಸಂಸ್ಥೆ ಅಲ್ಲ, ಇದೊಂದು ಜನರ ಚಳುವಳಿ. ಇದರ ಮುಖ್ಯ ಉದ್ದೇಶ ಏನ್ ಗೊತ್ತಾ? ನಮ್ಮ ರೈತರ ದೇಶಿ ಬೀಜಗಳನ್ನ, ಅಂದ್ರೆ ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದ ಬಂದ ಬೀಜಗಳನ್ನ ಉಳಿಸೋದು, ಸಾವಯವ ಕೃಷಿಯನ್ನ ಪ್ರೋತ್ಸಾಹಿಸೋದು, ಮತ್ತೆ ಬೀಜಗಳ ಮೇಲೆ ತಮ್ಮ ಹಿಡಿತ ಸಾಧಿಸೋಕೆ ಬರ್ತಿದ್ದ ದೊಡ್ಡ ದೊಡ್ಡ ಕಂಪನಿಗಳಿಂದ ರೈತರ ಹಕ್ಕುಗಳನ್ನ ಕಾಪಾಡೋದು. ಇದೇ ಇದ್ರ ಮೂಲ ಧ್ಯೇಯವಾಗಿತ್ತು. ನೋಡಿ, ನವಧಾನ್ಯದ ಗುರಿ ತುಂಬಾನೇ ಸ್ಪಷ್ಟವಾಗಿತ್ತು. ಮೊದಲನೇದು, ತಲೆತಲಾಂತರದಿಂದ ನಮ್ಮ ರೈತರು ಕಾಪಾಡ್ಕೊಂಡ್ ಬಂದಿದ್ದಾರಲ್ವಾ, ಆ ನಮ್ಮ ಸಾಂಪ್ರದಾಯಿಕ ಬೀಜಗಳನ್ನ ಸಂರಕ್ಷಣೆ ಮಾಡೋದು. ಎರಡನೇದು, ಜೆನೆಟಿಕಲಿ ಮಾಡಿಫೈಡ್ ಅಂದ್ರೆ GMO ಬೀಜಗಳನ್ನ ತಂದು ಇಡೀ ಮಾರುಕಟ್ಟೆಯನ್ನೇ ತಮ್ಮ ಕಂಟ್ರೋಲ್ಗೆ ತಗೋಬೇಕು ಅಂತಿದ್ದ ಕಂಪನಿಗಳ ವಿರುದ್ಧ ಹೋರಾಡೋದು. ಕೊನೆಯದಾಗಿ, ನಮ್ಮ ಭೂಮಿಗೆ ಹಾನಿ ಮಾಡದೇ ಇರೋ ಪರಿಸರ ಸ್ನೇಹಿ ಸಾವಯವ ಕೃಷಿಯನ್ನ ಎಲ್ಲೆಡೆ ಪ್ರೋತ್ಸಾಹಿಸೋದು. ಈ ಹೋರಾಟ ಬರೀ ಒಂದು ಚಳುವಳಿಯಾಗಿ ಉಳಿಲಿಲ್ಲ. ಅದರ ಹಿಂದೆ ಒಂದು ತುಂಬಾನೇ ಗಟ್ಟಿಯಾದ ಫಿಲಾಸಫಿ, ಒಂದು ತತ್ವ ಇತ್ತು. ಹಾಗಾದ್ರೆ ಏನದು ತತ್ವಗಳು? ಅವರ ಹೋರಾಟದಿಂದ ನಮ್ಮ ಸಮಾಜಕ್ಕೆ ಸಿಕ್ಕಿದ ಕೊಡುಗೆಗಳಾದ್ರೂ ಏನು? ಅವರ ಇಡೀ ಹೋರಾಟದ ಸಾರಾಂಶವೇ ಈ ಒಂದು ಮಾತಲ್ಲಿದೆ. ಒಬ್ಬ ರೈತನ ಕೈಲಿ ಬೀಜದ ಸ್ವಾತಂತ್ರ್ಯ ಇಲ್ಲ ಅಂದ್ರೆ ಅವನಿಗೆ ನಿಜವಾದ ಸ್ವಾತಂತ್ರ್ಯನೇ ಇಲ್ಲ ಅಂತ ಅವರು ತುಂಬಾನೇ ದೃಢವಾಗಿ ನಂಬಿದ್ರು. ಬೀಜವೇ ರೈತನ ಶಕ್ತಿ ಅಲ್ವಾ? ಅವರ ತತ್ವಗಳು ಬರೀ ಭಾಷಣಕ್ಕೆ, ಮಾತಿಗಷ್ಟೇ ಸೀಮಿತ ಆಗಲಿಲ್ಲ. ಅದನ್ನ ಅವರು ನಿಜ ಮಾಡಿ ತೋರಿಸಿದ್ರು. ಹೇಗೆ ಅಂದ್ರೆ, ನಮ್ಮ ಹಳೆಯ ಸಾಂಪ್ರದಾಯಿಕ ಬೀಜಗಳನ್ನ ಸಂಗ್ರಹ ಮಾಡೋದ್ರಿಂದ ಹಿಡಿದು ದೇಶದ ಮೂಲೆ ಮೂಲೆಯಲ್ಲೂ ಕಮ್ಯುನಿಟಿ ಸೀಡ್ ಬ್ಯಾಂಕ್ಗಳನ್ನ, ಅಂದ್ರೆ ಸಮುದಾಯ ಬೀಜ ಬ್ಯಾಂಕ್ಗಳನ್ನ ಸ್ಥಾಪಿಸೋವರೆಗೂ ಅವರ ಕೆಲ್ಸಗಳು ಕಣ್ಣಿಗೆ ಕಾಣೋ ಹಾಗೆ ಇವೆ. ಅವರ ಹೋರಾಟದ ಹಿಂದೆ ಒಂದು ದೊಡ್ಡ ಫಿಲಾಸಫಿ ಇದೆ ಅಂತ ಹೇಳಿದನಲ್ಲ, ಅದನ್ನ ಅವರು ಭೂ ಪ್ರಜಾಪ್ರಭುತ್ವ ಅಥವಾ Earth Democracy ಅಂತ ಕರೀತಾರೆ. ಇದು ತುಂಬಾನೇ ಸರಳವಾದ ಆದ್ರೆ ಬಹಳ ಆಳವಾದ ಕಾನ್ಸೆಪ್ಟ್. ಇದರ ಪ್ರಕಾರ ಈ ಭೂಮಿ ಮೇಲೆ ಮನುಷ್ಯರು ಮಾತ್ರ ಅಲ್ಲ, ಪ್ರತಿಯೊಂದು ಹುಳು, ಪ್ರಾಣಿ, ಸಸ್ಯ, ಪ್ರತಿಯೊಂದು ಜೀವಿಗೂ ಬದುಕೋಕೆ ಸಮಾನವಾದ ಹಕ್ಕಿದೆ. ಯಾರು ಯಾರಿಗಿಂತ ಹೆಚ್ಚಲ್ಲ. ಭಾರತದ ಯಾವುದೋ ಒಂದು ಮೂಲೆಯ ಹಳ್ಳಿಗಳಲ್ಲಿ ಶುರುವಾದ ಈ ಹೋರಾಟ ಅಲ್ಲಿಗೆ ನಿಂತು ಬಿಡ್ಲಿಲ್ಲ. ಅದು ಬೆಳೆದು ಬೆಳೆದು ಇಡೀ ಜಗತ್ತೇ ಕೇಳುವಂತಹ ಒಂದು ದೊಡ್ಡ ಧ್ವನಿಯಾಯಿತು. ಅದರ ಪ್ರಭಾವ ಎಷ್ಟಿದೆ ಅಂದ್ರೆ ಇವತ್ತಿಗೂ ಅದು ಜೀವಂತವಾಗಿದೆ. ಅವರು ಹೋರಾಟ ಶುರು ಮಾಡಿದ್ದು ನಮ್ಮ ದೇಶದ ರೈತರ ಸಮಸ್ಯೆಗಳಿಗಾಗಿ. ಆದ್ರೆ ನೋಡ್ನೋಡ್ತಿದ್ದಾಗೆ ಕೆಲವೇ ವರ್ಷಗಳಲ್ಲಿ ಅವರ ಹೋರಾಟ ದೇಶದ ಗಡಿಗಳನ್ನ ದಾಟಿ ಇಡೀ ಪ್ರಪಂಚದ ಪರಿಸರ ನ್ಯಾಯಕ್ಕಾಗಿ ಹೋರಾಡೋ ಒಂದು ಜಾಗತಿಕ ಧ್ವನಿಯಾಗಿ ಬದಲಾಯಿತು.
ಅವರ ಈ ಗ್ಲೋಬಲ್ ಜರ್ನಿಯಲ್ಲಿ ಸಾಕಷ್ಟು ಮೈಲಿಗಲ್ಲುಗಳು ಸಿಕ್ಕಿವೆ. ಉದಾಹರಣೆಗೆ 1993ರಲ್ಲಿ ಅವರಿಗೆ ಪರ್ಯಾಯ ನೊಬೆಲ್ ಅಂತಾನೆ ಫೇಮಸ್ ಆಗಿರೋ Right Livelihood ಪ್ರಶಸ್ತಿ ಬಂತು. ಇದು ಅವರ ಕೆಲ್ಸಕ್ಕೆ ಸಿಕ್ಕಿದ ಒಂದು ಅತಿ ದೊಡ್ಡ ಅಂತಾರಾಷ್ಟ್ರೀಯ ಗೌರವ ಅಂತಾನೆ ಹೇಳ್ಬೋದು. ಕೊನೆಯದಾಗಿ Vandana Shiva ಅವರ ಜೀವನ ನಮ್ಮೆಲ್ಲರಿಗೂ ಒಂದು ಮುಖ್ಯವಾದ ಸಂದೇಶವನ್ನ ಕೊಡುತ್ತೆ. ಪರಿಸರವನ್ನ ಉಳಿಸೋ ಅಂಥ ದೊಡ್ಡ ದೊಡ್ಡ ಹೋರಾಟಗಳಲ್ಲಿ ಮಹಿಳೆಯರು ಕೂಡ ಎಷ್ಟು ಗಟ್ಟಿಯಾಗಿ ನಿಲ್ಬಲ್ಲರು, ಎಷ್ಟು ಪ್ರಬಲವಾದ ಪಾತ್ರ ವಹಿಸ್ಬಲ್ಲರು ಅನ್ನೋದಕ್ಕೆ ಅವರೇ ಒಂದು ಜೀವಂತ ಉದಾಹರಣೆ. ಮುಗಿಸೋಕ್ಕೂ ಮುಂಚೆ ಅವರದೇ ಒಂದು ಮಾತು ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಭೂ ಪ್ರಜಾಪ್ರಭುತ್ವ ಇದೊಂದೇ ಎಲ್ಲಾ ಜೀವಿಗಳನ್ನು ರಕ್ಷಿಸಬಲ್ಲ ಏಕೈಕ ಪ್ರಜಾಪ್ರಭುತ್ವ. ಕೇಳಿ, ಇದು ಬರೀ ಒಂದು ವಾಕ್ಯ ಅಲ್ಲ, ಇದು ನಮ್ಮೆಲ್ಲರ ಜವಾಬ್ದಾರಿಯನ್ನು ನೆನಪಿಸೋ ಒಂದು ಕರೆ. ಈ ಭೂಮಿ ಬಗ್ಗೆ ನಮ್ಗಿರ್ಬೇಕಾದ ಕಾಳಜಿಯ ಬಗ್ಗೆ ಎಚ್ಚರಿಸೋ ಒಂದು ಮಾತು.